Hello my dear friends, ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಕಮೆಂಟ್ಗಳನ್ನ ನೋಡಿ ತುಂಬಾ ಖುಷಿಯಾಯಿತು. ಇಷ್ಟು ಬ್ಯುಸಿ ಇದ್ದರೂ ಕೂಡ ವೀಡಿಯೋ ಮಾಡಿ ಹಾಕ್ತಾಯಿದ್ದೀರಾ, ತುಂಬ ಖುಷಿ ಆಯಿತು ಅಂತ ಹೇಳಿದ್ರಿ. Thank you so much. ನಾವು ಕಷ್ಟಪಟ್ಟಿದ್ದಕ್ಕೂ ಆ್ಯಕ್ಚುಲಿ ನೈಟು ಟೆನ್ ಓ ಕ್ಲಾಕು, ಕೆಲವು ಸತಿ twelve o'clock, one o'clock ಈ ರೀತಿ ಟೈಮ್ ನೋಡ್ಕೊಂಡು ನೋಡಿಕೊಂಡು ವಾಯ್ಸ್ ಓವರ್ ಅನ್ನೋದು ಕೊಡ್ತಾ ಇರ್ತೀನಿ. ಇಷ್ಟು ಕಷ್ಟಪಟ್ಟಾದಮೇಲೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಕಮೆಂಟ್ ಬರುತ್ತೆ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಯಾರೋ ಒಬ್ಬರು ಇಬ್ಬರು ಯಾರಾದರೂ ನಿಮಗೋಸ್ಕರ ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೇ ಖುಷಿ ಆಗುತ್ತೆ. ಅಷ್ಟರಲ್ಲೂ ಇಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರ್ತೀವಿ, ಪ್ಲೀಸ್ ಸ್ವಲ್ಪ ಟೈಮ್ ಮಾಡ್ಕೊಂಡು ವೀಡಿಯೋಸ್ ಮಾಡಿ ಅಂತ. ಸೊ ಅದಕ್ಕೇ ನಾನು ಎಷ್ಟು ಸತಿ ನಮ್ಮ ಹಸ್ಬೆಂಡ್ಗೂ ಹೇಳ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ, ನೋಡಿ ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಾ ಇರ್ತಾರೆ, ಎಷ್ಟು ಖುಷಿಯಾಗುತ್ತೆ ನನಗೆ ಅಂತ. ಬಟ್ ಏನು ಗೊತ್ತಾ, ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಜನಗಳಿಗೆ ಒಂದು ಏನಾದರೂ ಕಂಟೆಂಟು ಜೆನ್ಯೂನಾಗಿ ಇಷ್ಟ ಆಗುತ್ತೆ ಅಂದರೆ ಅವರು ಹಿಂದೆ ಮುಂದೆ ನೋಡಲ್ಲ, ಅಷ್ಟು ಪ್ರೀತಿ ಕೊಡ್ತಾರೆ ಅಂತ. ಬಟ್ ನಾನು ಅದನ್ನು ಫೀಲ್ ಮಾಡ್ತಾಯಿದ್ದೀನಿ. ನಾನೇನೋ ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ತಾ ಇಲ್ಲ, ಬಟ್ ನನಗೊಂದು ನೂರು ಜನ ನೋಡಿದ್ರು ನೂರು ಜನನ ಸಂಪಾದನೆ ಮಾಡೋದು ಈಸಿನ ಹೇಳಿ? ಅದ್ರಲ್ಲಿ ನನಗೆ ಮಿನಿಮಮ್ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ನೋಡೇ ನೋಡ್ತೀರಾ. ಅದು ಮೋರ್ ಓವರ್ that ನನಗೆ ಅಷ್ಟು ಜೊತೆಗೆ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ ಅಲ್ವಾ, ಟೈಮ್ ಮಾಡಿಕೊಂಡು ನನಗೆ ನನ್ನ ವ್ಲಾಗ್ಸ್ ನೋಡೋಕ್ಕೆ ಅಂತ ನೀವು ಟೈಮ್ ಮಾಡಿಕೊಂಡು ಜೊತೆಗೆ ಕಮೆಂಟ್ ಮಾಡಬೇಕು ಅಂತಲೂ ಟೈಮ್ ಮಾಡ್ತೀರಾ. ಸೊ ಅದಕ್ಕೆ ಹ್ಯಾಟ್ಸ್ ಆಫ್ ಮತ್ತು thank you. ಎಷ್ಟು ಚಿರಋಣಿ ಇದ್ರೂ ಸಾಲದು ಅಂತಲೇ ಹೇಳ್ಬೋದು. ನಮ್ಮ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೆ ಜೆನ್ಯೂನಾಗಿ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನೋಡಿ, ಸೆಲೆಬ್ರಿಟೀಸ್ಗೆ ನಾವೆಲ್ಲ ನೋಡಿರ್ತೀವಿ, ಒಳ್ಳೆ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಗಳಿಗೆಲ್ಲ ಎಷ್ಟು ಜನ ಫ್ಯಾನ್ಸ್ ಇರ್ತಾರೆ. ನಾನೇನೋ ಅದರಲ್ಲಿ ಏನೂ ಇಲ್ಲ, ಏನೇನೂ ಇಲ್ಲ ಅಂತ ನನಗೆ ಗೊತ್ತು. ಬಟ್ ಇಷ್ಟು ಜನ ನನ್ನನ್ನು ಇಷ್ಟಪಡ್ತಾ ಇದ್ದೀರಲ್ಲ, thank you so much. ಆಮೇಲೆ ನನಗೆ ತಲೇಲಿರೋದಷ್ಟೇ, ಈಗ ಇಷ್ಟು ಜಂಜಾಟದಲ್ಲಿ ವ್ಲಾಗ್ಸ್ ಮಾಡ್ತಾಯಿದ್ರು ಕೂಡ ತಲೆಯಲ್ಲಿ ಇನ್ನೂ ಬೆಸ್ಟ್ ಮಾಡಬೇಕು ಅಂತ ನನಗೆ ತಲೆಯಲ್ಲಿದೆ. ಅದು ಹೊಳ್ ಹೊಸ ಮನೆಗೆ ಹೋದಾಗ ಏನೇನೋ ಒಳ್ಳೆ ಒಳ್ಳೆ ಪ್ಲ್ಯಾನ್ಸ್ ಇದೆ, ಹೇಗೆ ಮನೇನ ಮೇಂಟೈನ್ ಮಾಡ್ಕೋಬೇಕು, ಟೈಮ್ ಮ್ಯಾನೇಜ್ಮೆಂಟು, ಒಳ್ಳೆ ಒಳ್ಳೆ ರೆಸಿಪೀಸು, ಹೇಗೆ ಫ್ರಿಜ್ನ ಆರ್ಗನೈಸೇಷನ್ ಮಾಡ್ಕೊಳ್ಳೋಂಥದ್ದು, ಫುಡ್ ಪ್ಲ್ಯಾನಿಂಗ್ ಹೆಂಗೆ ಮಾಡಬೇಕು, ಡಿನ್ನರ್ ಪ್ಲ್ಯಾನಿಂಗು ಹೇಗೆ ವೇಸ್ಟ್ ಮಾಡ್ದಂಗೆ ಇದು ಮಾಡ್ಕೋಬೇಕು, ಮತ್ತು ಬಟ್ಟೆನ ಹೆಂಗೆ ಜೋಡಿಸ್ಕೋಬೇಕು, ಪ್ರತಿಯೊಂದು ನಾನು ಇಲ್ಲಿ ಏನೇನು ಮಾಡ್ತಾಯಿದ್ದೀನಿ ಅದನ್ನೆಲ್ಲ ಮನೇಲಿ ತೋರಿಸೋಣ ಅಂತಲೇ ನಾನೆಲ್ಲ ಕಾಯ್ತಾಯಿದ್ದೀನಿ. ಸೊ ತುಂಬ ವೇಟ್ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಹೆಂಗೆ ಓದಿಸೋದು, ನಾವು ಹೇಗೆ ಸೆಲ್ಫ್ ಕೇರ್ ತೊಗೋಬೇಕು, ಬೆಳಗ್ಗೆ ಹೊತ್ತು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ರಿಲೇಟಿವ್ಸ್ನ ಹೆಂಗೆ ಮ್ಯಾನೇಜ್ ಮಾಡ್ತೀನಿ ನಾನು, ಒಂದು ಲೈವ್ ಆಗೇ ತೋರಿಸೋಣ. ಯಾರಾದ್ರು ಮನೆಗೆ ಮನೆಗೆ ರಿಲೇಟಿವ್ಸ್ ಯಾರಾದ್ರು ನಮ್ಮ ಕ್ಲೋಸ್ ಆಗಿರೋರು ಬಂದರೆ ಯಾವ ರೀತಿ ನಾನು ಟ್ರೀಟ್ ಮಾಡ್ತೀನಿ, ಅವ್ರು ಹೇಗಿರ್ತಾರೆ, ನಮ್ಮ ಬಾಂಡಿಂಗ್ ಹೆಂಗಿರುತ್ತೆ, ಎಲ್ಲನೂ ನಾವು ಒಬ್ಬರಿಂದ ನೋಡಿನೇ ಕಲಿತಾ ಇರ್ತೀವಿ. ನಾನು ಒಬ್ಬರಿಂದ ಕಲಿತಾ ಇರ್ತೀನಿ, ನೀವು ನನ್ನಿಂದ ಕಲಿತಿರ್ತೀರ, ಸುಮಾರು ಜನದಿಂದ ಕಲಿತಿರ್ತೀರ. ಸೊ ಈ ರೀತಿ ಎಷ್ಟೊಂದು ತಲೇಲಿ ಕಂಟೆಂಟ್ ಇದೆ.
ಅದಕ್ಕೆ ನಾನು ಮನೆಯದು ಕೂಡ ಏನೂ ಅಷ್ಟು ರಿವೀಲ್ ಮಾಡ್ತಾ ಇಲ್ಲ. ನಾನು ಮಾಡ್ತೀನಿ ಪ್ರತಿಯೊಂದು ಕೂಡ. ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಸ್ಪೆಷಲಿ ನಮ್ಮ ಹಸ್ಬೆಂಡ್ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಮಗೆ ಗೊತ್ತು. ಅದು ಒಂದೊಂದು ಟೈಲ್ಸ್ ಕಲೆಕ್ಷನ್ನು ಅದು ಮನೆ ಕಟ್ಟಿದವ್ರಿಗೆ ಗೊತ್ತು ಎಷ್ಟು ಕನ್ಫ್ಯೂಷನ್ಸ್ ಆಗ್ತಿರುತ್ತೆ, ದುಡ್ಡು ಹೋಗ್ತಾ ಇರುತ್ತೆ, ಜೊತೆಗೆ ಏನು ಟೈಲ್ಸ್ ಹಾಕೋದು, ಯಾವ ಕಲರ್ ಟೈಲ್ ಹಾಕಿ ಟೈಲ್ಸ್ ಹಾಕೋದು, ಡಿಸೈನ್ ಹೆಂಗಿರಬೇಕು, ಇಂಟೀರಿಯರ್ ಹೆಂಗಿರಬೇಕು, ವುಡ್ ವರ್ಕ್ ಹೆಂಗಿರಬೇಕು. ಸೊ ಇದೆಲ್ಲನೂ ನಾನು ಕರೆಕ್ಟಾಗಿ ತೋರಿಸ್ಬೇಕು, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕು. ಯಾರೇ ಮನೆ ಕಟ್ತಾಯಿದ್ರು ಅದರದ್ದು ಏನು ಕಷ್ಟ ಸುಖಗಳಿದೆ, ಎಲ್ಲಿ ಮೋಸ ಹೋಗ್ಬೋದು, ಎಲ್ಲಿ ನಾವು ಕರೆಕ್ಟಾಗಿ ಡಿಸಿಷನ್ನ ಮಾಡ್ಕೋಬೇಕು, ಇದನ್ನೆಲ್ಲ ನೋ ತೋರಿಸ್ಬೇಕು ಅಂತಲೇ ಇದ್ದೀನಿ. ಸೊ ಅದನ್ನೆಲ್ಲ ಒಳ್ಳೆ ಒಳ್ಳೆ ವೀಡಿಯೋಸ್ ಇನ್ನೊಂದು just two months three months ನನಗೆ ಟೈಮ್ ಕೊಡಿ. ನಿಮಗೆ ಇಷ್ಟ ಈಗಲೇ ಇಷ್ಟಪಡ್ತಿದ್ದೀರಾ, ಇನ್ನೂ ಇಷ್ಟ ತುಂಬ ತುಂಬ ಇಷ್ಟ ಆಗುವಂಥ ಕಂಟೆಂಟ್ಸ್ನ ನಾನು ಡೆಫಿನೆಟ್ಲಿ ತೊಗೊಂಬರ್ತೀನಿ. ಈಗ ಮೇ ಬಿ ರೆಗ್ಯುಲರ್ ಆಗ್ಬೋದು, ಆಗದೇನೂ ಇರ್ಬೋದು, ಯಾಕೆಂದರೆ ತುಂಬ ಕಮಿಟ್ಮೆಂಟ್ಸು ನೀವು ನೋಡ್ತಾ ಇರ್ತೀರ. ಬೆಳಗ್ಗೆ ನಾನು ವರ್ಕಿಂಗ್ ಆಗಿರೋದ್ರಿಂದ ಅದೊಂದು ತುಂಬ ಕಷ್ಟ ಆಗ್ತಿದೆ ಅನ್ಬೋದು. ಅದ್ರ ಜೊತೆಗೆ ವರ್ಕಿಂಗೂ ನನಗೇನು ಟಾಸ್ಕ್ ಅಂತ ಅನಿಸಲ್ಲ, ಯಾಕೆಂದರೆ ಹೋಗ್ತೀವಿ, ಪಾಠ ಮಾಡ್ತೀವಿ, ಮನೇಲಿ ಬರ್ತೀವಿ. ಬಟ್ ನನಗೆ ಎಕ್ಸಾಮ್ ಟೈಮು ಮಾರ್ಚು ಎಲ್ಲ ತಾಯಂದ್ರಿಗೆ ಗೊತ್ತು ಎಷ್ಟು ಪೀಕ್ ಟೈಮು, ಮಕ್ಳಿಗೆ ಓದಿಸ್ಬೇಕಾಗತ್ತೆ. ಮತ್ತು ಏನೇ ನಾವು ಕಮಿಟ್ ಆಗಿದ್ರು ಕೂಡ ಮಕ್ಳಿಗೊಂದು ರಿಸಲ್ಟ್ ಚೆನ್ನಾಗಿ ಬರಲಿಲ್ಲ, ಅವ್ರು ಏನು ರಿಸಲ್ಟು ಸೈಡಿಗೆ ಇಟ್ಟರೆ ಅವ್ರಿಗೇನು ಆ ಎಕ್ಸಾಮ್ ಟೈಮಲ್ಲಿ ನಾನು ಟೈಮ್ ಕೊಡೋಕ್ಕಾಗಲಿಲ್ಲ, ತುಂಬ ಬೇಜಾರಾಗುತ್ತೆ ನನಗೆ, ನನಗೆ ಗಿಲ್ಟ್ ಕಾಡ್ತಾ ಇರುತ್ತೆ. ಸೊ ಅದಕ್ಕೇ ಆದಷ್ಟು ಅದ್ರ ಮೇಲೆ ಗಮನ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಮನೆಗೆ ಬಂದಿದ ತಕ್ಷಣ ಮಕ್ಕಳು, ಮನೆ ಕೆಲಸ, ನಾಳೆಗೆ ಪ್ರಿಪ್ರೇಷನ್ನು, ಸೊ ಇದೆಲ್ಲ ಆ ಥರ ಆಗ್ತಾಯಿದೆ. ಆಮೇಲೆ ಸ್ಟ್ರೈನ್ ಜಾಸ್ತಿ ಆಗ್ತಾಯಿದೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ. ಬೋರ್ಡ್ ಎಕ್ಸಾಮ್ಸ್ ಅವ್ರದ್ದು ಇನ್ವಿಜಿಲೇಷನ್ಸ್ ಇರುತ್ತೆ. ಮೂರು ಮೂರುವರೆ ಮೂರುವರೆ ಗಂಟೆ ಟೈಮ್ ನಿಂತೇ ಇರ್ತೀವಿ ಕಂಟಿನ್ಯೂಸ್ ಆಗಿ. ಮನೆಗೆ ಬಂದಿದ ತಕ್ಷಣ ನಾನು ಲಿಟ್ರಲಿ ಯಾವ ರೀತಿ ಆಗೋಗ್ತಿರ್ತೀನಿ ಅಂದರೆ, ಬೆಡ್ ಸಿಕ್ಕಿದ್ರೆ ಸಾಕು ಮಲಗಿಬಿಡೋಣ ಅನ್ನೋ ಲೆವೆಲ್ಗೆ ಆಗಿರುತ್ತೆ. ಈಗ ಮೂರುವರೆ ನಾಲ್ಕು ಗಂಟೆಗೆ ಮನೆಗೆ ಬಂದಿದ ತಕ್ಷಣ ಅಷ್ಟು ನಿದ್ದೆ ಬರ್ತಾ ಇರುತ್ತೆ. ಬಟ್ ನಾವು ಆ ಥರ ಮಾಡೋಕ್ಕಾಗಲ್ಲ. ಒಂದು ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಕುತ್ಕೊಂಡು ನಮಗೆ ನಾವೇ ರಿಲ್ಯಾಕ್ಸ್ ಮಾಡಿಕೊಂಡು, ಇಲ್ಲ ನಾನು ಎದ್ದು ಮಾಡಬೇಕು ಮಾಡಬೇಕು, ಯಾರು ಮಾಡ್ತಾರೆ ಪಾಪ. ನಮ್ಮ ಅತ್ತೆನೂ ಇದ್ದರೂ ಕೂಡ ಅವ್ರ ಕೈಲಿ ಮಾಡ್ಸೋಕ್ಕೆ ನನಗೆ ಮನಸ್ಸಾಗಲ್ಲ. ಅವ್ರ ಲೈಫ್ ಪೂರ್ತಿ ಅವ್ರು ಮಾಡಿದ್ದಾರೆ. ಈಗ ನನ್ನ ಕೈಲಾದ್ರೆ ನಾನು ರೆಸ್ಟ್ ಬೇಡವಾ ಅವ್ರಿಗೆ? ಇನ್ನು ನನ್ನ ಮಕ್ಕಳು ಅವ್ರಿಗೆ ಎಕ್ಸಾಮ್ಸ್ ಇರುತ್ತೆ, ನನ್ನ ಹಸ್ಬೆಂಡ್ ಹೊರಗಡೆನೇ ಅಷ್ಟೊಂದು ಕಷ್ಟಪಡ್ತಿರ್ತಾರೆ. ಸೊ ಯಾರು ಮಾಡ್ತಾರೆ ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕು. ನಾನೇನಾದರೂ ಒಂದಿನ ಬ್ರೇಕ್ ತೊಗೊಂಡಿದ್ದೀನಿ ಅಂದರೆ ನೆಕ್ಸ್ಟ್ ಡೇ ಅದನ್ನು ನಾನೇ ಮಾಡಬೇಕಾಗತ್ತೆ, ಅದು ಇನ್ನೂ ಜಾಸ್ತಿ ಬರ್ಡನ್ ಆಗೋಗುತ್ತೆ. ಸೊ ಅದಕ್ಕೇ ಒಬ್ರನ್ನ ಬರ್ಡನ್ ಮಾಡಿ ಈಗ ಹೇಳಿದ್ರೆ ನನ್ನ ಮಕ್ಕಳು, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ ನನಗೆ, ಮಾಡಿಕೊಡಿ ನನಗಾಗಲ್ಲ ಅಂತ. ಎಷ್ಟು ದಿನ ಹೇಳ್ತೀರಾ? ಅದಕ್ಕೊಂದು ಲಿಮಿಟ್ ಅಂತ ಇರುತ್ತೆ. ಆಮೇಲೆ ನನಗೆ ಒಬ್ಬರನ್ನ ಫೇವರ್ ಹೆಲ್ಪ್ ಮಾಡ್ತಾರೆ ಎಲ್ಲರೂ, ಒಂದು ಲೆವೆಲ್ಗೆ ತೊಗೊಳಕ್ಕೆ ಇಷ್ಟ ಆಗುತ್ತೆ, ತುಂಬ ಫೇವರ್ ತೊಗೊಳಕ್ಕೆ ಇಷ್ಟ ಆಗಲ್ಲ. ಆಮೇಲೆ ನಮ್ಮ ಜವಾಬ್ದಾರಿ ನಾವೇ ಮಾಡ್ಕೋಬೇಕು ಅನ್ನೋ ಪ್ರಿನ್ಸಿಪಲಲ್ಲಿ ನಾನು ಬರೋದು ಯಾವಾಗ್ಲೂ ಅಷ್ಟೇ. ನನಗದೇನೋ ನನ್ನ ಕೆಲಸ ನಾನು ಮಾಡ್ಕೋಬೇಕು, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡಾನ ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿತೀನಿ ಅಥವಾ ನಾರ್ಮಲ್ ಕಾಫಿನೇ ಕುಡಿತೀನಿ. ಸೊ ಆ ರೀತಿ ಕುತ್ಕೊಂಡು ಕೆಲವು ಸತಿ ತುಂಬ ಸುಸ್ತಾಗಿದೆ ಅಂದರೆ ಒಂದು ಇಪ್ಪತ್ತು ನಿಮಿಷ ಮಲ್ಕೊಂಡ್ಬಿಡ್ತೀನಿ. ನಾಲ್ಕು ಗಂಟೆಯಿಂದ ನಾಲ್ಕು ಇಪ್ಪತ್ತು, ನಾಲ್ಕು ಮೂವತ್ತವರೆಗೂ ಮಲ್ಕೊಂಡಿದ್ದಾಗ ನನಗದೇನೋ ಒಂಥರ ರಿಲ್ಯಾಕ್ಸೇಷನ್ ಅನ್ನೋದು ಆಗ್ತಾ ಇರುತ್ತೆ. ಆಮೇಲೆ ಸೆಕೆಂಡ್ ಹಾಫ್ಗೆ ಸಂಜೆ ಹೊತ್ತಿಗೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು.
ನೀವು ಯಾವಾಗನ ಟ್ರೈ ಮಾಡಿ. ನಿಮಗೇನಾದ್ರು ತುಂಬ ಸುಸ್ತಾಗ್ತಾಯಿದೆ ಅಂದರೆ ಒಂದು ಇಪ್ಪತ್ತು ನಿಮಿಷ ಮಲ್ಕೊಂಬಿಡಿ, ಆಗ ಒಂದು ಎನರ್ಜಿ ಬರುತ್ತೆ, ಇಲ್ಲ ಮಾಡ್ಬೋದು, ನಾವು ಕೆಲಸ ಮಾಡ್ಬೋದು ಪಟ ಪಟ ಅಂತ. ತಲೆ ರಿಲ್ಯಾಕ್ಸ್ ಆಗಬೇಕು, ಬಾಡಿಗೆ ಒಂದು ಇಪ್ಪತ್ತು ನಿಮಿಷ ಕೊಟ್ಟರು ಅದನ್ನು ಪವರ್ ನ್ಯಾಪ್ ಅಂತೀವಲ್ವ, ಯಾವ ಲೆವೆಲಲ್ಲಿ ನಿದ್ದೆ ಬರ್ತಿರುತ್ತೆ ಅಂದರೆ ಆಹಾ. ಆಮೇಲೆ ಎದ್ದು ಒಂದು ಒಳ್ಳೆ ಸ್ನಾನ ಮಾಡಿಕೊಂಡ್ರೆ ನೀಟಾಗಿ ಸೆಕೆಂಡ್ ಹಾಫಿಗೆ ರೆಡಿ. ಮಕ್ಳಿಗೆ ಓದಿಸ್ಕೊಂಡು ಅಡುಗೆ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡಿಕೊಂಡು ಸಂಜೆದು ಏನೇನು ರೊಟೀನ್ ಇದೆ ಎಲ್ಲ ಮಾಡ್ತಾಯಿರ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಕಿಚನ್ನ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತಲೂ ಹೇಳಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ನಾನು ರೆಕಾರ್ಡಿಂಗ್ ಮಾಡಿರೋದು, ವೀಡಿಯೋ ರೆಕಾರ್ಡಿಂಗ್ ಮಾಡಿರೋದು ಕಡಿಮೆ, ಬಟ್ ನನ್ನ ಕಂಟೆಂಟ್ ಇಷ್ಟ ಆಗೋದು ಸುಮಾರು ಜನಕ್ಕೆ ಆಡಿಯೋ, ಅಂದರೆ ನಾನು ಏನು ಹೇಳ್ತೀನಿ ಅನ್ನೋದು ತುಂಬ ಜನ ಕನೆಕ್ಟ್ ಆಗ್ತಾರೆ. ಅದಕ್ಕೆ ಕೆಲವು ಪಾರ್ಟ್ ಮಾತ್ರ ರಿಪೀಟ್ ತೋರಿಸಿದ್ದೀನಿ ನಾನು, ಯಾಕೆಂದರೆ ನಂದು ಆಡಿಯೋಗೆ ವೀಡಿಯೋ ಬೇಕಲ್ವ, ಅದಕ್ಕೆ ರಿಪೀಟ್ ತೋರಿಸಿದ್ದೀನಿ. ಆದಷ್ಟು ನಾನು ಆಡಿಯೋ ಮೇಲೆ ಕಂಟೆಂಟ್ನ ಕಾನ್ಸಂಟ್ರೇಟ್ ಮಾಡಿ, ಜೊತೆಗೆ kitchencleaning ಮಾಡ್ತಾಯಿದ್ನಲ್ಲ, ನಿಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ನನಗೆ ಕೆಲವು ಸತಿ ಡೈಲಿ ನಾರ್ಮಲಾಗಿ ಕ್ಲೀನ್ ಮಾಡ್ತಾಯಿದ್ರು ಒಂದು ಎರಡು ಮೂರು ದಿನಕ್ಕೆ ಒಂದು ಸತಿ ಒಂಥರ ಬೇಜಾರಾಗ್ಬಿಡುತ್ತೆ, ಇದು ಯಾಕೋ ಸರಿ ಹೋಗ್ತಿಲ್ಲ ಅಂತ. ಕೆಲವು ಮೂರು ದಿನಕ್ಕೆ ಒಂದು ಸತಿ, ನಾಲ್ಕು ದಿನಕ್ಕೆ ಒಂದು ಸತಿ ಎಲ್ಲ ಕಡೆ ತಿಕ್ಕಿ ತಿಕ್ಕಿ ನೀಟಾಗಿ ತೊಳೆದು ಬಿಡ್ತೀನಿ. ಅದನ್ನೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಜೊತೆಗೆ ನಾನೇನಾದರೂ ಬೆಳಗ್ಗೆ ಅರ್ಜೆಂಟಲ್ಲಿ ಪಾತ್ರೆ ತೊಳೆದೇ ಹೋದಾಗ ಸಂಜೆ ಹೊತ್ತು ಎಷ್ಟು ಪಾತ್ರೆ ಬಿದ್ದಿರುತ್ತೆ ಅಂತಲೂ ತೋರಿಸಿರ್ತೀನಿ. ಸರಿ, ಇದನ್ನೆಲ್ಲ ಮಾತಾಡ್ತಾ ತೋರಿಸ್ತಾ ತೋರಿಸ್ತಾ ನಾವು ಕಷ್ಟಗಳಿಂದ ಏನು ಕಲಿತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಕಷ್ಟ ಬಂದಿದ ತಕ್ಷಣ ಯಾಕಪ್ಪ ಬಂತು ಅಂತ ಅನ್ಕೋತೀವಿ. ಜೊತೆಗೆ ಸುಮಾರು ಜನ ನಾನು ನೋಡಿದ್ದೀನಿ, ದೇವರೇ ನನಗೆ ಕಷ್ಟ ಕೊಡಬೇಡಪ್ಪ, ಕಷ್ಟ ಕೊಡಬೇಡಪ್ಪ ಅಂತ ಹೇಳ್ತಿರ್ತಾರೆ. ಮನುಷ್ಯನ ಕಷ್ಟ ಪ ಇಷ್ಟ ಆಗಲ್ಲ ಅಂದರೆ ಅದು ನೋಡಿ, ಕಷ್ಟ ಬರ್ತಿದೆ ಅಂದರೆ ನಾವೇನೋ ಪ್ರೋಗ್ರೆಸ್ ಆಗ್ತಾಯಿದ್ದೀವಿ, ನಾವು ಜೀವಿಸ್ತಾ ಇದ್ದೀವಿ ಅಂತ ಅರ್ಥ. ನಾವು ಬದುಕಿದ್ರೆ ತಾನೇ ಕಷ್ಟ ಬರೋದು. ಈಗ ಒಂದು ಡೆಡ್ ಬಾಡಿಗೆ ಏನು ಕಷ್ಟ ಬರುತ್ತೆ? ಏನೂ ಬರೋಲ್ಲ. ಸೊ ನಮಗೆ ಕಷ್ಟಗಳು ಬರ್ತಾ ಇದ್ದಾವೆ ಅಂದರೆ ನಾವು ಬದುಕ್ತಾ ಇದ್ದೀವಿ, ಒಂದು ಜೀವನನ ಮಾಡ್ತಾಯಿದ್ದೀವಿ. ಜೀವನ ಮಾಡ್ತಾಯಿದ್ದೀವಿ ಅಂದರೆ ಕಷ್ಟಗಳು ಬಂದೇ ಬರುತ್ತೆ. ಅದನ್ನು ಖುಷಿಯಾಗಿ ತಗೋಬೇಕಾಗತ್ತೆ, ರಿಸೀವ್ ಮಾಡ್ಕೋಬೇಕಾಗತ್ತೆ. ಖುಷಿಯಾಗಿ ಏನಕ್ಕೆ ನಾವೇನೋ ಕಲಿತೀವಿ, ಡೆಫಿನೆಟ್ಲಿ ಒಂದೇನೋ ಪಾಠನ ಡೆಫಿನೆಟಾಗಿ ಕಲಿತಾ ಇರ್ತೀವಿ. ನೆಕ್ಸ್ಟ್ ನಮ್ಮ ಕಷ್ಟ ಏನೋ ಬಂತು, ಈಗ ಸಿಚುವೇಶನ್ ಬಂತು ಅಂದಾಗ ಈ ಕಷ್ಟನ ನಾವು ಅನುಭೋಗಿಸಿರ್ತೀವಲ್ವ, ಇದಾದಮೇಲೆ ಕೆಲವು ಪಾಠಗಳನ್ನ ಏನು ಕಲಿತಿರ್ತೀವಿ ಗೊತ್ತಾ? ಯಾರು ನಮ್ಮನ್ನು ಆ ಕಷ್ಟಕ್ಕೆ ತೂ ಅಂದರೆ ಕಷ್ಟ ಬರೋಂಗೆ ಮಾಡಿರ್ತಾರಲ್ವ, ಅವ್ರನ್ನ ಯಾವತ್ತೂ ಮರಿಬೇಡಿ. ಅಂಥ ವ್ಯಕ್ತಿಗಳನ್ನ ಯಾರು ನಮ್ಮನ್ನು ಕಷ್ಟಕ್ಕೆ ನೂಕಿರ್ತಾರಲ್ವ ಅಂಥವ್ರನ್ನ ಮರಿಬೇಡಿ. ಸೆಕೆಂಡು, ಯಾರು ನಮ್ಮನ್ನು ಕಷ್ಟದಲ್ಲಿ ಕೈ ಹಿಡ್ದಿರ್ತಾರೆ ಅವ್ರನ್ನ ಡೆಫಿನೆಟಾಗಿ ಮರೆಯೋಕ್ಕೆ ಹೋಗ್ಬೇಡಿ. ಇವೆರಡು ವ್ಯಕ್ತಿಗಳು ತುಂಬಾ ಇಂಪಾರ್ಟೆಂಟು. ಸೊ ನೆಕ್ಸ್ಟ್ ಬಂದು ನಾವು ಎಷ್ಟು ಸ್ಟ್ರಾಂಗು, ಕಷ್ಟ ಬಂತು, ಈಗ ಕಷ್ಟ ಬಂದಿದ ತಕ್ಷಣ ಊಟ ಬಿಟ್ಟು ನಿದ್ದೆ ಬಿಟ್ಟು ಇಲ್ಲ, ನಾನು ಎಷ್ಟು ಸ್ಟ್ರಾಂಗಾಗಿ ನನ್ನ ಹೆಲ್ತ್ನ ನೋಡ್ಕೋತಾ ಇದ್ದೀನಿ, ನಾನು ಯಾವ ರೀತಿ ಅದನ್ನು ಫೇಸ್ ಮಾಡ್ತಾಯಿದ್ದೀನಿ, ಫಿಸಿಕಲಿ ಮೆಂಟಲಿ ನಾನು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಫಿಸಿಕಲಿ ಅಂದರೆ ನಮಗೆ ಫಸ್ಟ್ ಇದಾಗದೆ ತಲೆ ಎಷ್ಟು ಭಾರ ಅನಿಸ್ತಾ ಇರುತ್ತೆ ಅಂದರೆ ಯಾವ ರೀತಿ ನಾನು ಅದನ್ನು ಮೇಂಟೈನ್ ಮಾಡ್ತೀನಿ. ನೀರು ಕುಡಿಬೇಕು, ಟೈಮ್ ಸರಿಗೆ ತಿನ್ನಬೇಕು, ಸೇರಲ್ಲ ಫುಡ್ಡು.
ಕಷ್ಟದಲ್ಲಿದ್ದಾಗ, ಬೇಜಾರಾದಾಗ ಸಣ್ಣದೂ ಅಷ್ಟೇ, ನನಗೆ ಸಣ್ಣ ಪುಟ್ಟ ಕೆಲವು ಸತಿ ಬೇಜಾರಾದಾಗ ಫುಡ್ ಸೇರಲ್ಲ. ಬಟ್ ಆಮೇಲೆ ಅನಿಸ್ತೀನಿ, ಎಷ್ಟು ದಿನ ಹೀಗೆ ಇರ್ತೀನಿ ನಾನು ಅಂತ ನನಗೆ ನಾನೇ ಪ್ರಶ್ನೆ ಮಾಡ್ಕೋತೀನಿ. ಆಮೇಲೆ ಹೋಗ್ಬಿಟ್ಟು ಎಷ್ಟು ಬೇಕೋ ಅಷ್ಟು ತಿಂತೀನಿ, ಸಮಾಧಾನ ಮಾಡ್ಕೋತೀನಿ. ನಾರ್ಮಲ್ ತಿನ್ನೋಷ್ಟು ತಿನ್ನಲ್ಲ, ಕಡಿಮೆನೇ ತಿನ್ನೋದು, ಬಟ್ ಅಷ್ಟಂತೂ ತಿನ್ನಬೇಕಾ? ವೀಕಾಗಿ ನೆಕ್ಸ್ಟು ಆ ಟೈಮ್ ಡ್ಯೂರೇಷನ್ ಇರುತ್ತಲ್ಲ, ಎಸ್ಪೆಷಲಿ ಏನಾದ್ರು ಬೇಜಾರಾಗಿ ಹತ್ತು ಹೊತ್ತು ಎರಡು ಮೂರು ದಿನ ಹತ್ತಿರ್ತೀವಿ ಅಂದ್ಕೊಳ್ಳಿ, ಅದಾದಮೇಲೆ ಎಷ್ಟಾಗುತ್ತೆ ಅದ್ರದ್ದು ಎಫೆಕ್ಟು ಅಂದರೆ, ನಾನು ಅದಕ್ಕೆ ಇದೆಲ್ಲನೂ ಒಂದು ಕಾಲದಲ್ಲಿ ನಾನು ಮಾಡ್ತಾ ಇದ್ದಿದ್ದು. ಈ ಎರಡು ಮೂರು ವರ್ಷದ ಹಿಂದೆ ನಾನು ಹೆಂಗಿದ್ದೆ ಅಂದರೆ ಎಲ್ಲದಕ್ಕೂ ಅಳೋದು ಮಾಡೋದು, ಎಮೋಷ್ನಲಿ ಥಿಂಕ್ ಮಾಡೋದು, ಇಂಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾಗ ನಮಗೆ ನಾವೇ ಪನಿಷ್ಮೆಂಟ್ ಕೊಡ್ತಾಯಿದ್ವಿ. ಸೊ ಅದಕ್ಕೇ ನಮ್ಮ ಫಿಸಿಕಲ್ ಹೆಲ್ತು, ಮೆಂಟಲ್ ಸ್ಟ್ರಾಂಗ್ನೆಸ್ನ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಬಂದು ನಮಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ನಾವು ಯಾವ ರೀತಿ ಬಿಹೇವ್ ಮಾಡ್ಕೋಬೇಕು. ನಾವು ಕಷ್ಟ ಬಂದಿದೆ ಅಂದಾಗ ನಮ್ಮ ಬಿಹೇವಿಯರ್ ಹೇಗಿರಬೇಕು, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅಂತ. ಮತ್ತು ಎಲ್ಲರೂ ಪರ್ಸ್ಪೆಕ್ಟಿವ್ ಒಂದೇ ಆಗಿರಲ್ಲ. ಈಗ ನಾವೇ ಅನ್ಕೋ ಅನ್ಕೋತೀವಿ ನನಗಿದು ಸರಿ ಅಂದಾಗ ಪ್ರತಿಯೊಬ್ಬರಿಗೂ ಸರಿ ಅಂತ ಅನಿಸ್ಬೇಕು ಅಂತ ಏನಿಲ್ಲ. ಲೈಫಲ್ಲಿ ಅದೇ ಕಲೀತಾ ಹೋಗ್ತೀವಿ ಒಂದಾದ್ಮೇಲೆ ಒಂದು. ಈಗ ಏನೋ ಒಂದು, ಈಗ ನಾನು ಸ್ಕೂಲಲ್ಲೂ ಅಷ್ಟೇ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು, ಕಾಲೇಜಲ್ಲೂ ಸ್ಕೂಲಲ್ಲಿ ಎಲ್ಲ ಕಡೆ ನಾವು ಕಲೀತಾ ಇರ್ತೀವಲ್ವ. ಅಲ್ಲಿ ಏನು ಮಾಡ್ತೀವಿ ನಾವು, ಏನೋ ಒಂದು ಹೊಸ ಕೆಲಸ ಕಲಿತಾಗ ಅದರಲ್ಲಿ ನಾವು ಸೋಲೋದು ಉಂಟು, ಗೆಲ್ಲೋದು ಉಂಟು. ನಾವು ಕಲಿತೇ ಇಲ್ಲ ಆ ಕೆಲಸ ಅಂದರೆ ಬರೀ ಸೋಲು, ಕಲ್ತಿದ್ದೀವಿ ಅಂದರೆ ಗೆಲ್ಲುವ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದೇ ಥರ ಏನೋ ಒಂದು ಕಷ್ಟ ಬರ್ತಿದೆ ಅಂದರೆ ಅದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು, ಗ್ರೋ ಆಗೋದು. ರಿಸ್ಕ್ ಇಲ್ಲ ಅಂದರೆ ಗ್ರೋತ್ ಇಲ್ಲ ಅಂತ ಒಂದು ಒಳ್ಳೆ ಸೇಯಿಂಗ್ ಇದೆ. ಸೊ ನಾವೇನಾದ್ರು ಸ್ಟ್ರಾಂಗ್ ಆಗಬೇಕು ಅಂದರೆ ನಮಗೆ ಕಷ್ಟಗಳು ಬರಲೇಬೇಕು, ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಯಾವ ರೀತಿನಾನ ಆಗಿರ್ಬೋದು, ಮನೆಯಲ್ಲಿ, ಹೊರಗಡೆ, ನಮ್ಮ ಹೆಲ್ತು, ನಮ್ಮ ರಿಲೇಷನ್ಶಿಪ್ಪು, ಮಕ್ಕಳ ವಿಷಯದಲ್ಲಿ, ಯಾವುದನ್ನು ಪ್ರಾಪರ್ಟಿ ವಿಷಯದಲ್ಲಿ, ಹಣಕಾಸಿನ ವಿಷಯದಲ್ಲಿ ಏನನ್ನ ಇರಲಿ, ಯಾವ ರೀತಿ ಅದನ್ನು ಟ್ಯಾಕಲ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟಾ, ನಾವು ಕಾಂಪ್ರಮೈಸ್ ಆಗೋದು ಇಂಪಾರ್ಟೆಂಟಾ, ಬಿಟ್ಕೊಡ್ಬೇಕಾ, ದ್ವೇಷ ಸಾಧಿಸ್ಬೇಕಾ, ತುಂಬಾ ಪ್ರೊಲಾಂಗ್ ಮಾಡಿ ಆ ಜಗಳನ ಇದು ಮಾಡಬೇಕಾ, ಇವೆಲ್ಲ ಆನ್ಸರ್ಸ್ ಬರ್ತಾ ಹೋಗುತ್ತೆ. ನಾನು ಈಗ ನಾನು ಏನಾದರೂ ಒಂದು ಸಿಚುವೇಶನ್ ಹೇಳ್ತೀನಿ ಅಂದರೆ ನಿಮಗೆ ಏನು ನೋವು ಕೊಡ್ತಾ ಇದೆ ಅದನ್ನು ತಲೇಲಿ ನೆನ್ಪಿಟ್ಕೊಳ್ಳಿ. ಅದನ್ನು ಆ ಟಾಪಿಕ್ನ ಇದೇನೇನು ಹೇಳ್ತಾ ಇದ್ದೀನಿ ಅದಕ್ಕೆ ಲಿಂಕ್ ಮಾಡ್ತಾ ಹೋಗಿ, ನಿಮಗೆ ಎಷ್ಟೊಂದು ಪ್ರಶ್ನೆಗಳಿಗೆ ಆನ್ಸರ್ ಅನ್ನೋದು ಸಿಗುತ್ತೆ. ನೆಕ್ಸ್ಟ್ ನಾವು ಏನು ಕಲಿತೀವಿ, ಈಗ ಕಷ್ಟ ಬಂತು, ನಾನು ಆಗಲೇ ಹೇಳ್ದಂಗೆ ಎಷ್ಟು ದಿನ ಕೊರಕೊಂಡು ಕುತ್ಕೊಳ್ತೀವಿ, ಎಷ್ಟು ಬೇಗ ನಾವು ನಾರ್ಮಲಿಗೆ ಬರ್ತೀವಿ, ಅದು ನಮ್ಮನ್ನು ಕಲಿಸುತ್ತೆ. ಈಗ ಯಾವುದೋ ಈಗ ಮೂರು ಜಗಳ ಆಗಿರುತ್ತೆ, ಫಸ್ಟು ಸೆಕೆಂಡು ಥರ್ಡು. ಫಸ್ಟ್ ಜಗಳ ಆಗಿದ ತಕ್ಷಣ ನಮಗೆ ಆಕಾಶನೇ ತಲೆ ಮೇಲೆ ಬಿತ್ತೇನೋ ಅನ್ನೋ ಲೆವೆಲ್ಗೆ ಆಗಿರ್ತೀವಿ. ಏನೋ ಇಟ್ಕೊಳ್ಳಿ, ಅತ್ತೆ ಸೊಸೆದೇ ಆಯಿತು ಅಥವಾ ಗಂಡ ಹೆಂಡ್ತಿದೇ ಆಯಿತು, ಯಾರ್ದೋ ಒಂದು ಜಗಳ ಆಯಿತು, ಹೆಂಗಾಗ್ತಿರುತ್ತೆ ಫಸ್ಟ್ ಟೈಮ್ ಅಂದಿದ ತಕ್ಷಣ ಆಕಾಶ ತಲೆ ಮೇಲೆ ಬಿದ್ದು ಬಿದ್ದೋಳೋ ಲೆವೆಲ್ಗೆ ನಾವು ರಿಯಾಕ್ಟ್ ಮಾಡ್ತಾ ಇರ್ತೀವಿ, ಅಯ್ಯೋ ಹಾಗಾಯಿತು ಹೀಗಾಯಿತು ಅಂತ. ಬಟ್ ಸೆಕೆಂಡ್ ಟೈಮ್ ಅದೇ ಸತಿ ಹಾಗೆ ಆಯಿತು, ಥರ್ಡ್ ಟೈಮ್ ಹಾಗೆ ಆಯಿತು, ಹಾಗೆ ರಿಯಾಕ್ಟ್ ಮಾಡ್ತೀವಾ? ಇಲ್ಲ, ನಾವು ಕಲ್ತ್ಬಿಟ್ಟಿರ್ತೀವಿ. ನಾವು ಹೆಂಗೆ ಸ್ಟ್ರಾಂಗ್ ಆಗೋಗಿರ್ತೀವಿ ಅಂದರೆ ಬಂಡು ಬಿದ್ದೋಗ್ಬಿಟ್ಟಿರ್ತೀವಿ ನಾವು, ಇದು ಇಷ್ಟೇನೆ.
ಲೈಫಲ್ಲಿ ಇದು ಆಗ್ತಾನೇ ಇರುತ್ತೆ ಅಂದಾಗ ನಾವು ಕಷ್ಟದಲ್ಲೇ ಜೀವನ ಮಾಡೋದನ್ನು ಕಲಿತಾ ಇರ್ತೀವಿ. ನೆಕ್ಸ್ಟು ನಮಗೆ ಒಂದು ನಮ್ಮಲ್ಲೇ ನಮಗೆ ಹೊಸ ಟ್ಯಾಲೆಂಟ್ ಗೊತ್ತಾಗುತ್ತೆ, ಹೆಂಗೆ ಹ್ಯಾಂಡ್ಲ್ ಮಾಡ್ಬೇಕು ಇದನ್ನು, ಕರೆಕ್ಟಾ? ಈ ಸಿಚುವೇಶನ್ಸ್ ಬಂದಾಗ ಯಾರನ್ನು ಹೆಂಗೆ ನಾವು ಹ್ಯಾಂಡ್ಲ್ ಮಾಡಬೇಕು, ನನ್ನನ್ನು ನಾನು ಹೆಂಗೆ ಹ್ಯಾಂಡ್ಲ್ ಮಾಡ್ಕೋಬೇಕಾಗಿತ್ತು, ಅಳು ಬಂದಾಗ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ಹೇಗೆ ನಾನು ಮ್ಯಾನೇಜ್ ಮಾಡ್ಕೋಬೇಕು. ಮೇನಾಗಿ ನಾವು ಪೇಷನ್ಸಿಂದ ಇರೋದು ತುಂಬ ಇಂಪಾರ್ಟೆಂಟು. ದುಡುಕಿ ಏನೋ ಮಾತಾಡೋದ್ರಿಂದ ಐದು ಪರ್ಸೆಂಟ್ ಆಗೋ ಪರ್ಸೆ ಪ್ರಾಬ್ಲಮ್ಮು ಐನೂರು ಪರ್ಸೆಂಟ್ ಆಗೋಗಿರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಅದಕ್ಕೇ ಯಾವಾಗ್ಲೂ ನಮ್ಮ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಎಮೋಷ್ನಲಿ ಮತ್ತು ಮೆಂಟಲಿ. ಎಮೋಷನ್ಸ್ನ ತುಂಬ ಅಳು ಬಂದಾಗ, ಕೋಪದಲ್ಲಿ, ಆ್ಯಂಗ್ಸೈಟಿಯಲ್ಲಿ ಏನೇನೋ ಮಾತಾಡೋಕ್ಕೆ ಹೋಗ್ತೀವಿ. ಏನೋ ಅನ್ಈಸಿ ಸಿಚುವೇಶನ್ಸ್, ನನಗೆ ಇಷ್ಟ ಆಗದಿರೋ ಸಿಚುವೇಶನ್ಸ್ ಬಂದಾಗ ಅದಕ್ಕೇ ಆದಷ್ಟು ಸೈಲೆಂಟಾಗಿ ಇದ್ಕೊಂಡು ನೀರು ಕುಡಿತಾ ಇರಿ. ಎಲ್ಲ ನಮ್ಗೆ ಇಷ್ಟ ಆಗಬೇಕು ಅಂತಲೇ ಏನಿಲ್ಲ, ಎಷ್ಟೊಂದು ಸಿಚುವೇಶನ್ಸು ನಮಗೆ ಇಷ್ಟ ಆಗದಿರೋದು, ನಾವು ಅಂದ್ಕೊಳ್ದೇ ರೀತಿಲಿ ಆಗ್ತಾಯಿದ್ರೆ ನೀರು ಕುಡೀರಿ. <laughs> ನನಗೆ ನನಗೆ ಬೇ ಫೇವ್ರೆಟ್ ಮಂತ್ರ ಅಂದರೆ ಅದು ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಬಿಡ್ತೀನಿ. ಕೋಪ ಬರ್ತಾಯಿದ್ರು, ಬೇಜಾರಾಗ್ತಾಯಿದ್ರು, ಅಳು ಬರ್ತಿದ್ರು, ಹೊರಗಡೆ ಒಳಗಡೆ ಪ್ರೊಫೆಷ್ನಲ್ ಲೈಫ್, ಪರ್ಸ್ನಲ್ ಲೈಫ್ ಏನೇ ಆಗ್ತಿದ್ರು ಕೂಡ ಸಣ್ಣ ಪುಟ್ಟದ್ದು, ದೊಡ್ಡದಾಗಲಿ ಸಣ್ಣದಾಗಲಿ ನಾನು ಕಂಡ್ಕೊಂಡಿರೋಂಥ ಸೊಲ್ಯೂಷನ್ ಅಂದರೆ ನೀರು ಕುಡಿತಾ ಇರ್ತೀನಿ ಒಂದು ಬಾಟ್ಲ್ ಕುತ್ಕೊಂಡು. ಬಟ್ ಎಷ್ಟು ಕಂಟ್ರೋಲ್ ಆಗುತ್ತೆ ಅಂದರೆ, ಹ್ಞೂ ಆಯಿತು ಆಯಿತು ಕೇಳಿಸ್ಕೊತೀನಿ ಯಾರ್ಯಾರ್ದು ಏನೇನಿದೆ ಅಂತ. ನನಗೆ ಗೊತ್ತಿಲ್ದಂಗೆ ಪೇಷನ್ಸ್ ಬಂದಿರುತ್ತೆ ನನಗೆ. ಫಸ್ಟು ನಾನು ಈ ಥರ ಮಾಡೋದಕ್ಕೂ ಈಗ ಒಂದು ಕಾಮ್ನೆಸ್, ಒಂದು ಸ್ಟಿಲ್ನೆಸ್ ಆಫ್ ಮೈಂಡ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಅಂದರೆ ನಮಗೇನೋ ಮುಂದೆ ಒಂದಿನ ಒಳ್ಳೇದಾಗುತ್ತೆ ಒಂದು ಹೋಪಲ್ಲೇ ಜೀವನ ಮಾಡ್ತಿರ್ತೀವಿ. ಇಷ್ಟೇ ಅಲ್ಲ, ನಮ್ಮ ಲೈಫ್ ಇನ್ನೂ ಇದೆ. ಇವತ್ತೇನೋ ಕೆಟ್ಟ ಸಿಚುವೇಶನ್ ಆಗ್ತಾಯಿತ್ತು, ಏನು ಇವತ್ತೇ ಲಾಸ್ಟ್ ಡೇದಾ ನಮ್ಮದು? ಇಲ್ಲ ತಾನೇ, ಏನೋ ಒಂದು ಒಳ್ಳೆ ಸಿಚುವೇಶನ್ ಬಂದೇ ಬರುತ್ತೆ ಅಂತ ನಮಗೆ ಒಂದು ಹೋಪ್ ಬರುತ್ತೆ. ನೆಕ್ಸ್ಟ್ ಕಷ್ಟ ಬಂದಾಗ ನಾವು ಯಾವ ರೀತಿ ಫ್ಲೆಕ್ಸಿಬಲ್ ಆಗಬೇಕು ಅಂತ ಗೊತ್ತಾಗುತ್ತೆ. ನಾನು ಹೀಗೆ, ನಾನು ಹೀಗೇನೆ, ನಾನು ಈ ಥರನೇ ಮಾತಾಡೋದು, ನಾನು ಈ ಥರನೇ ನಡ್ಕೊಳ್ಳೋದು ಅಂದರೆ ನಮ್ಮ ಜೊತೆ ಲೈಫ್ ಲೀಡ್ ಮಾಡೋರ್ಗೂ ಕಷ್ಟ, ನಾವು ಕಷ್ಟಪಡ್ತೀವಿ. ನಾವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ಕೆಲವು ಸತಿ ಅವ್ರು ಕಾಂಪ್ರಮೈಸ್ ಆಗೋ ಥರ ಮಾಡಬೇಕು, ಕೆಲವು ಸತಿ ನಾವು ಕಾಂಪ್ರಮೈಸ್ ಆಗಬೇಕು. ಫೈನಲಿ ಒಂದು ಹೆಲ್ದಿ ರಿಲೇಷನ್ಶಿಪ್ಪು, ಒಂದು ಹ್ಯಾಪಿ ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ. ನಮಗೆ ಅನ್ಎಕ್ಸ್ಪೆಕ್ಟೆಡ್ ಶಾಕ್ಸ್ ಬರುತ್ತೆ. ನಮಗೆ ಕಷ್ಟ ಬಂದಾಗಲೇ ತಾನೇ ಗೊತ್ತಾಗೋದು, ಹೌದು ಹಿಂಗೂ ಬರುತ್ತೆ ಲೈಫಲ್ಲಿ, ಎಕ್ಸ್ಪೆಕ್ಟೇ ಮಾಡಿರಲ್ಲ ಫ್ರೆಂಡ್ಸ್. ನಾನು ಒಂದೊಂದು ಸಿಚುವೇಶನ್ಸ್ ಹೆಂಗೆ ನೋಡಿದ್ದೀನಿ ಅಂದರೆ ಈ ಥರನೂ ನನ್ನ ಲೈಫಲ್ಲಿ ಆಗುತ್ತಾ ಅನ್ನೋ ಲೆವೆಲ್ಗೆ ಆಗ್ತಿರುತ್ತೆ. ಏನೋ ಮೇಜರ್ ಆಗಿದೆ ಅಂತ ಅಲ್ಲ, ಬಟ್ ಸಣ್ಣ ಪುಟ್ಟದೇನೆ ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಸುಮ್ಮನೆ ಹೋಗ್ತಿರ್ತೀವಿ, ಸಡನ್ನಾಗಿ ಏನೋ ಒಂದು ಅಟ್ಯಾಕ್ ಆಗುತ್ತೆ, ಏನೋ ಆಕ್ಸಿಡೆಂಟ್ ಆಗುತ್ತೆ. ನನಗೆ ಎಷ್ಟು ಚೆನ್ನಾಗಿದ್ವಲ್ಲ ನಾವು, ಇದೇನು ಹಿಂಗಾಗೋಯ್ತು ಅನ್ನೋಂಗೆ ಆಗ್ತಿರುತ್ತೆ. ನಮ್ಮ ಫ್ರೆಂಡ್ ಕೇಸಲ್ಲೂ ಅಷ್ಟೇ. ಸೊ ಈ ಥರ ಬಂದಾಗ ಹೌದು ಈ ಥರನೂ ಆಗುತ್ತೆ, ನಾವು ಪ್ರಿಪೇರ್ ಆಗಿರಬೇಕು ಅಂತ ನಾವು ಪ್ರಿಪೇರ್ ಆಗಿರ್ತೀವಿ. ನೆಕ್ಸ್ಟ್ ಬಂದು ಕಂಪ್ಯಾರಿಸನ್ನ ಸ್ಟಾಪ್ ಮಾಡಿಬಿಡಿ. ಅವ್ರ ಲೈಫಲ್ಲಿ ಹೀಗಿದೆ, ನನ್ನ ಲೈಫಲ್ಲಿ ಹೀಗಿದೆ ಅಂತ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಲೈಫ್ ನಮ್ಮದು, ಅವ್ರ ಲೈಫ್ ಅವ್ರದ್ದು.
ಅವ್ರ ಪ್ರಾಬ್ಲಮ್ ಏನೂ ಇಲ್ಲ, ನಮಗೆ ಮಾತ್ರನೇ ಪ್ರಾಬ್ಲಮ್ಮು. ಎಲ್ಲರಿಗೂ ಅವ್ರವ್ರ ಲೈಫಲ್ಲಿ ಅವ್ರವ್ರದ್ದೇ ಪ್ರಾಬ್ಲಮ್ ಇರುತ್ತೆ. ನೆಕ್ಸ್ಟ್ ಬಂದು ಯಾವಾಗಲೂ ಖುಷಿಯಾಗಿರಿ. ನಮ್ಮ ಲೈಫಲ್ಲಿ ಅಟ್ಲೀಸ್ಟ್ ಇಷ್ಟನ ಹ್ಯಾಪಿನೆಸ್ ಇದೆ. ಎಷ್ಟು ಜನಕ್ಕೆ ನಮ್ಮ ಲೈಫು ಒಂದು ಕನಸಿನ ಲೈಫ್ ಆಗಿರುತ್ತೆ. ಸೊ ಅದೇ ಥರ ನಾವು ಅಟ್ಲೀಸ್ಟ್ ದೇವ್ರು ನಮ್ಮನ್ನು ಇಷ್ಟನ ಖುಷಿಯಾಗಿಟ್ಟಿರ್ತಾನೆ, ಮುಂದೊಂದು ದಿನ ಒಳ್ಳೆ ದಿನಗಳು ಬಂದೇ ಬರುತ್ತೆ, ನನಗೂ ಒಂದು ಟೈಮ್ ಬರುತ್ತೆ ಅಂತ ಅಂದ್ಕೊಂಡು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಳ್ತಾ, ಏನೇ ಟಫ್ ಸಿಚುವೇಶನ್ಸ್ ಬಂದರೂ ಕೂಡ ಇಲ್ಲ ನನ್ನ ಕೈಲಿ ಹ್ಯಾಂಡ್ಲ್ ಆಗುತ್ತೆ, ನಾನು ಹ್ಯಾಂಡ್ಲ್ ಮಾಡ್ಬೋದು. ನಿಮಗೆ ಗೊತ್ತಿರಲ್ಲ, ನಿಮ್ಗೆ ಹ್ಯಾಂಡ್ಲ್ ಮಾಡೋದೇ ಗೊತ್ತಿರಲ್ಲ, ಬಟ್ ಕಲ್ತ್ಕೊಳ್ಳಿ, ನೀವೇ ಸ್ಟ್ರಾಂಗ್ ಆಗ್ತೀರಾ. ತುಂಬ ಎಮೋಷ್ನಲ್ ಆಗೋಕ್ಕೆ ಹೋಗಬೇಡಿ, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ. ಏನೇ ಬಂದ್ರೂ ಪೇಷನ್ಸ್ನ ಬಿಡೋಕ್ಕೆ ಹೋಗಬೇಡಿ. ನಿಮ್ಮ ಮುಖದಲ್ಲಿ ಒಂದು ನಗುನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ನಾವು ದೊಡ್ಡೋರಾದಮೇಲೆ, ಮಕ್ಕಳಾದಮೇಲೆ ಇವೆಲ್ಲ ಅಫೆಕ್ಟ್ ಆಗೋದು ನಮ್ಮ ಮಕ್ಕಳಿಗೋಸ್ಕರ. ಏನಾದರೂ ಸ್ವಲ್ಪ ಕಾಂಪ್ರಮೈಸ್ ಆದರೂ ಕೂಡ ಹೌದು, ನನ್ನ ನನ್ನ ಮಕ್ಕಳಿಗೋಸ್ಕರ ಕಾಂಪ್ರಮೈಸ್ ಆಗ್ತಿದ್ದೀನಿ, ದೇವ್ರು ಎಲ್ಲ ನೋಡ್ತಿರ್ತಾನೆ ಫ್ರೆಂಡ್ಸ್. ನನಗಂತೂ ತುಂಬ ನಂಬ್ತೀನಿ ನನ್ನ ದೇವ್ರನ್ನ. ಡೆಫಿನೆಟ್ಲಿ ನಾವು ಇವತ್ತು ಕಷ್ಟಪಡ್ತಾ ಇದ್ದೀವಿ ಅಂದರೆ there is a other side of the coin. ಇವತ್ತು ಹೆಡ್ ಬಿದ್ದಿದೆ ಅಂದರೆ ಒಂದಲ್ಲ ಒಂದಿನ ಟೇಲ್ ಬೀಳಲೇಬೇಕು. ನಮಗೆ ಇಷ್ಟ ಆಗುವಂಥ ಸೈಡ್ ಬಂದೇ ಬರುತ್ತೆ. ಆಗ ನಾವು ಇನ್ನೂ ಖುಷಿಯಾಗಿರೋಣ ಅಂತ ಅನ್ಕೋಬೋದು. ಸೊ ಕ ಇವತ್ತಿಂದ my dear friends, ಕಷ್ಟ ಬಂದಿದೆ ಅಂತ ಬೇಜಾರು ಮಾಡ್ಕೋಬೇಡಿ, ಅದನ್ನು ಎಂಜಾಯ್ ಮಾಡಿ. ಹೌದು, ಕಷ್ಟ ಬರ್ತಾಯಿದೆ, ಎಷ್ಟು ಬರುತ್ತೆ, ಒಂದಾದ್ಮೇಲೆ ಒಂದು ಬಂದುಬಿಡುತ್ತಾ? ದೇವ್ರಿಗೇನೆ ಬೇಜಾರಾಗ್ಬಿಡ್ಬೇಕು, ಏನು ಇವಳು ಎಷ್ಟು ಕಷ್ಟ ಕೊಟ್ಟರು ನಗ್ನಗ್ತಾನೆ ಇರ್ತಾಳಲ್ಲ, ಹೆಂಗೆ ಇವಳು ಫೇಸ್ ಮಾಡ್ತಾಳೆ ಅಂತ ಅನ್ಸ್ಕೋಬೇಕು. ಸೊ ಆ ರೀತಿ ಖುಷಿಯಾಗಿರಿ ಅಂತ ಹೇಳ್ತಾ ಕಷ್ಟಕ್ಕೇ ಕಷ್ಟ ಆಗ್ಬಿಡ್ಬೇಕು. ಎಂಥ ಕಷ್ಟ ಬಂದರೂ ನಾವು ಜಗ್ಗಲ್ಲ ಅಂತ ಕಷ್ಟಕ್ಕೆ ಗೊತ್ತಾಗ್ಬಿಟ್ರೆ ಕಷ್ಟ ಓಡೋಗುತ್ತೆ, ಸುಖ ಆಟೋಮೆಟಿಕ್ಕಾಗಿ ಬರುತ್ತೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಪ್ಲೀಸ್ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಲಿಂಕ್ನ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಾನು ಇಷ್ಟೇ ರಿಕ್ವೆಸ್ಟ್ ಮಾಡೋದು, ಪ್ಲೀಸ್ ಲೈಕ್ ಮಾಡಿ. ನನಗೆ ಗೊತ್ತಾಗುತ್ತೆ ನಿಮಗೆ ಇಂಥ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಯಾವ್ದಾನ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನೀವು ಈ ವಿಡಿಯೋನ ನೋಡಿ ಕಿಚನ್ನ ನೀಟಾಗಿ ಮಾಡಿಬಿಡಿ ಈಗ. ಓಕೆ, ನಮಸ್ಕಾರ.